ನರಕ ಚತುರ್ದಶಿಯ ಚೋಟಿ ದೀಪಾವಳಿ ಹಾರ್ದಿಕ ಶುಭಾಶಯಗಳು. ನರಕ ಚತುರ್ದಶಿ ಅಂಧಕಾರದಿಂದ ಬೆಳಕಿನೆಡೆಗೆ ಸಾಗುವ ಹಬ್ಬ. ದೀಪಾವಳಿ ಹಬ್ಬದ ಮಹತ್ವಪೂರ್ಣ ದಿನಗಳಲ್ಲಿ ಒಂದಾದ ನರಕ ಚತುರ್ದಶಿ ಅಥವಾ ಜೋಟಿ ದೀಪಾವಳಿ ಹಿಂದೂ ಸಂಸ್ಕೃತಿಯಲ್ಲಿ ವಿಶೇಷ ಸ್ಥಾನವನ್ನು ಪಡೆದಿದೆ. ಪ್ರತಿ ವರ್ಷ ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ತಿಥಿಯಂದು ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಇದು 5 ದಿನಗಳ ದೀಪಾವಳಿ ಹಬ್ಬದ ಎರಡನೇ ದಿನವಾಗಿದ್ದು, ಕೆಡುಕಿನ ಮೇಲೆ ಒಳ್ಳೆಯದರ ವಿಜಯವನ್ನು ಸಾರುವ ಪುಣ್ಯದಿನವಾಗಿದೆ. ಪೌರಾಣಿಕ ಹಿನ್ನೆಲೆ, ನರಕಾಸುರನ ಸಂಹಾರದ ಕತೆ. ಈ ಹಬ್ಬದ ಆಚರಣೆಯ ಹಿಂದೆ ಪ್ರಮುಖವಾಗಿ ನರಕಾಸುರ ಎಂಬ ರಾಕ್ಷಸನ ಸಂಹಾರದ ಕಥೆಯಿದೆ. ನರಕಾಸುರನು ಭೂದೇವಿ ಮತ್ತು ವಿಷ್ಣುವಿನ ಅಂಶವಾದ ವರಾಹನ ಮಗನಾಗಿದ್ದನು. ಅವನು ತಪಸ್ಸು ಮಾಡಿ ಬ್ರಹ್ಮನಿಂದ, ತನ್ನ ತಂದೆ ತಾಯಿಯಿಂದ ಹೊರತು ಬೇರೆ ಯಾರಿಂದಲೂ ತನಗೆ ಸಾವು ಬರಬಾರದು ಎಂಬ ವರವನ್ನು ಪಡೆದಿದ್ದನು. ವರದ ಬಲದಿಂದ ಅಹಂಕಾರಿಯಾದ ನರಕಾಸುರನು ದೇವತೆಗಳು ಮತ್ತು ಮನುಷ್ಯರಿಗೆ ತೀವ್ರ ತೊಂದರೆ ಕೊಡಲು ಪ್ರಾರಂಭಿಸಿದನು. ಅವನು ಸುಮಾರು 16,000 ರಾಜಕುಮಾರಿಯರನ್ನು ಒತ್ತೆಯಾಳಾಗಿ ಸೆರೆಯಲ್ಲಿ ಇರಿಸಿದ್ದನು. ನರಕಾಸುರನ ಉಪಟಳವನ್ನು ತಡೆಯಲು ದೇವತೆಗಳ ಮೊರೆ ಮೇರೆಗೆ ಶ್ರೀಕೃಷ್ಣನು ವಿಷ್ಣುವಿನ ಅವತಾರ ತನ್ನ ಪತ್ನಿ ಸತ್ಯಭಾಮೆಯೊಂದಿಗೆ, ಇವಳು ಭೂದೇವಿಯ ಅವತಾರ ಅಂದರೆ ನರಕಾಸುರನ ತಾಯಿ, ಯುದ್ಧಕ್ಕೆ ಹೊರಟನು. ಉಗ್ರ ಯುದ್ಧದ ಸಂದರ್ಭದಲ್ಲಿ ನರಕಾಸುರನು ತನ್ನ ವರಕ್ಕೆ ಅನುಗುಣವಾಗಿ ತನ್ನ ತಾಯಿಯ ಕೈಯಿಂದಲೇ ಸಾಯುವಂತೆ ಸತ್ಯಭಾಮೆಯು ಶ್ರೀಕೃಷ್ಣನ ಸಹಾಯದಿಂದ ನರಕಾಸುರನನ್ನು ಸಂಹಾರ ಮಾಡಿದಳು. ಆಗ ನರಕಾಸುರನು ತಾನು ಕೊಲ್ಲಲ್ಪಡುತ್ತಿರುವ ದಿನವನ್ನು ಜನರು ಒಂದು ಹಬ್ಬವಾಗಿ ಆಚರಿಸುವಂತೆ ಮತ್ತು ತನಗೆ ಮೋಕ್ಷ ಲಭಿಸಲಿ ಎಂದು ಪ್ರಾರ್ಥಿಸಿದನು. ಶ್ರೀಕೃಷ್ಣನು ಆ ಕೋರಿಕೆಯನ್ನು ಮನ್ನಿಸಿ ಅಂದಿನ ದಿನವನ್ನು ನರಕ ಚತುರ್ದಶಿ ಎಂದು ಆಚರಿಸುವಂತೆ ಅನುಗ್ರಹಿಸಿದನು. ನರಕ ಚತುರ್ದಶಿಯ ಪ್ರಮುಖ ಆಚರಣೆಗಳು. ನರಕ ಚತುರ್ದಶಿಯ ದಿನದಂದು ಶುದ್ಧೀಕರಣ, ಬೆಳಕು ಮತ್ತು ಭಕ್ತಿಪೂರ್ವಕ ಆರಾಧನೆಗೆ ಹೆಚ್ಚಿನ ಮಹತ್ವ ನೀಡಲಾಗುತ್ತದೆ. 1. ಅಭ್ಯಂಗ ಸ್ನಾನ, ಎಣ್ಣೆ ಸ್ನಾನ. ನರಕ ಚತುರ್ದಶಿಯ ಅತ್ಯಂತ ಮುಖ್ಯವಾದ ಆಚರಣೆ ಎಂದರೆ ಸೂರ್ಯೋದಯಕ್ಕೂ ಮುನ್ನ ಎದ್ದು ಸುಗಂಧಭರಿತ ಎಣ್ಣೆಗಳಿಂದ ಇಡೀ ದೇಹಕ್ಕೆ ಮಸಾಜ್ ಮಾಡಿ ಸ್ನಾನ ಮಾಡುವುದು. ಈ ಸ್ನಾನವನ್ನು ಅಭ್ಯಂಗ ಸ್ನಾನ ಎಂದು ಕರೆಯಲಾಗುತ್ತದೆ. ನರಕಾಸುರನ ಸಂಹಾರದ ನಂತರ ಶ್ರೀಕೃಷ್ಣನು ಎಣ್ಣೆ ಸ್ನಾನ ಮಾಡಿ ಶುದ್ಧನಾಗಿದ್ದನು ಎಂಬ ನಂಬಿಕೆಯಿದೆ. ಈ ಪವಿತ್ರ ಸ್ನಾನವು ಗಂಗಾ ಸ್ನಾನಕ್ಕೆ ಸಮಾನವಾದ ಪುಣ್ಯವನ್ನು ತರುತ್ತದೆ ಮತ್ತು ದೇಹ ಹಾಗೂ ಮನಸ್ಸನ್ನು ಶುದ್ಧೀಕರಿಸಿ ಹೊಸ ಚೈತನ್ಯ ನೀಡುತ್ತದೆ. 2. ದೀಪದಾನ ಮತ್ತು ಯಮ ದೀಪ. ಈ ದಿನವನ್ನು ಜೋಟಿ ದೀಪಾವಳಿ ಎಂದು ಕರೆಯುವುದರಿಂದ ಮನೆಯ ಮುಖ್ಯದ್ವಾರ, ತುಳಸಿ ಕಟ್ಟೆ ಮತ್ತು ಪೂಜಾ ಸ್ಥಳ ಸೇರಿದಂತೆ ಎಲ್ಲೆಡೆ ದೀಪಗಳನ್ನು ಬೆಳಗಿಸಲಾಗುತ್ತದೆ. ಸಂಜೆ ಯಮದೇವನಿಗೆ ವಿಶೇಷ ದೀಪವನ್ನು ಬೆಳಗಿಸಿ ಯಮ ದೀಪದಾನ ಮನೆಯ ಹೊರಗೆ ಇಡುವುದು ಈ ದಿನದ ಮತ್ತೊಂದು ವಿಶೇಷ ಆಚರಣೆ. ಇದು ಅಕಾಲಿಕ ಮರಣದ ಭಯವನ್ನು ದೂರ ಮಾಡಲು ಮತ್ತು ಪೂರ್ವಜರ ಆತ್ಮಗಳಿಗೆ ಶಾಂತಿ ನೀಡಲು ನೆರವಾಗುತ್ತದೆ ಎಂದು ನಂಬಲಾಗಿದೆ. 3. ರೂಪ ಚೌದಸ್ ಮತ್ತು ಕಾಳಿ ಚೌದಸ್. ಉತ್ತರ ಭಾರತದ ಕೆಲವು ಪ್ರದೇಶಗಳಲ್ಲಿ ಇದನ್ನು ರೂಪ ಚೌದಸ್, ಸೌಂದರ್ಯವನ್ನು ಹೆಚ್ಚಿಸುವ ದಿನ ಅಥವಾ ದುಷ್ಟ ಶಕ್ತಿಗಳನ್ನು ಓಡಿಸಲು ಕಾಳಿ ಚೌದಸ್ ಎಂದು ಸಹ ಆಚರಿಸಲಾಗುತ್ತದೆ. ಹಲವೆಡೆ ಈ ದಿನ ಕಾಳಿ ದೇವಿಯ ಪೂಜೆಯನ್ನು ಮಾಡಿ ದುಷ್ಟಶಕ್ತಿಗಳಿಂದ ರಕ್ಷಣೆ ಪಡೆಯಲು ಪ್ರಾರ್ಥಿಸಲಾಗುತ್ತದೆ. ಹಬ್ಬದ ಸಂದೇಶ ಮತ್ತು ಆಧ್ಯಾತ್ಮಿಕ ಮಹತ್ವ. ನರಕ ಚತುರ್ದಶಿಯು ಕೇವಲ ಬಾಹ್ಯ ಹಬ್ಬವಲ್ಲ, ಇದು ನಮ್ಮ ಆಂತರಿಕ ಶುದ್ಧೀಕರಣದ ಸಂಕೇತ. ಈ ದಿನದ ಆಚರಣೆಯು ನಮಗೆ ಈ ಕೆಳಗಿನ ಸಂದೇಶಗಳನ್ನು ನೀಡುತ್ತದೆ.
ಅಂತರಂಗದ ಶುದ್ಧೀಕರಣ. ನಮ್ಮ ಮನಸ್ಸಿನಲ್ಲಿರುವ ಅಹಂಕಾರ, ಕೋಪ, ಆಲಸ್ಯ ಮತ್ತು ನಕಾರಾತ್ಮಕ ಆಲೋಚನೆಗಳೆಂಬ ಆಂತರಿಕ ನರಕಾಸುರನನ್ನು ನಾಶಮಾಡಿ ಸತ್ಯ ಮತ್ತು ಧರ್ಮದ ದಾರಿಯಲ್ಲಿ ನಡೆಯಬೇಕು. ಬೆಳಕಿನೆಡೆಗೆ ಪಯಣ. ದೀಪಗಳನ್ನು ಬೆಳಗಿಸುವ ಮೂಲಕ ನಮ್ಮ ಜೀವನದಲ್ಲಿ ಜ್ಞಾನ, ಶುಭ ಮತ್ತು ಭರವಸೆಯ ಬೆಳಕನ್ನು ತುಂಬಿಕೊಂಡು ಅಜ್ಞಾನದ ಕತ್ತಲೆಯನ್ನು ದೂರ ಮಾಡಬೇಕು. ಸತ್ಯಭಾಮೆ ಮತ್ತು ಶ್ರೀಕೃಷ್ಣರ ವಿಜಯವು ಅಂಧಕಾರದ ಮೇಲೆ ಬೆಳಕು, ದುಷ್ಟತನದ ಮೇಲೆ ಧರ್ಮ ಮತ್ತು ನಿರಾಶೆಯ ಮೇಲೆ ಭರವಸೆಯ ಅಂತಿಮ ವಿಜಯವನ್ನು ಸಾರುತ್ತದೆ. ಈ ಶುಭ ದಿನದಂದು ಎಲ್ಲರ ಜೀವನದಲ್ಲೂ ಸಂತೋಷ, ಸಮೃದ್ಧಿ ಮತ್ತು ಶಾಂತಿ ನೆಲೆಸಲಿ.